ಪೂರ ಸಂಪೂರ್ಣವಾಗಿ ಧ್ವಜ ಹಾರಿಸಬೇಕು, ರಾಷ್ಟ್ರಗೀತೆ ಆಡಬೇಕು, ನಾಡಗೀತೆ ಆಡಬೇಕು, ಅಲ್ಲಿ ಸಂದೇಶವನ್ನು ಮುಗಿಸ್ಬೇಕು. ಅಲ್ಲಿ ಫ್ಲಾಗ್ ಬೇಸ್ ಅನ್ನು ಬಿಟ್ಟು ಅಲ್ಲೇನಪ್ಪಾ ಅಂದ್ರೆ ಫ್ಲಾಗ್ ಬೇಸ್ ಅನ್ನು ಬಿಟ್ಟು ಅಲ್ಲಿ ಬಂದು ಆ ವ್ಯಕ್ತಿ ತೀರ್ಕೊಂಡಿರ್ತಾನೆ, ಆತನ ಹೆಸರಿನ ಮೇಲೆ 1 ನಿಮಿಷ ಅಥವಾ 2 ನಿಮಿಷ ಮೌನಾಚರಣೆ ಮಾಡಿ ಆತಗೆ ಗೌರವವನ್ನು ಸಲ್ಲಿಸಬೇಕು. ಸರ್, ಆದ್ರೆ ಆರ್ಡರ್ ಯಾಕೆ ಮಾಡಿತ್ತು ಅವತ್ತೇ ಆ ವ್ಯಕ್ತಿಗೆ ಗೌರವ ಸಲ್ಲಿಸಕ್ಕೆ ಆರ್ಡರ್ ಯಾಕೆ ಮಾಡಿತ್ತು ಅಂತಂದ್ರೆ, ಆ ಒಂದು ಮಹಾನ್ ವ್ಯಕ್ತಿ ಸತ್ರದಲ್ಲಿ ಸತ್ತಿರ್ತಾರೆ, ಇಲ್ಲ ಕಚೇರಿಯಲ್ಲಿ, ಇಲ್ಲಾಂದ್ರೆ ಅವ್ರ ಮನೆಯಲ್ಲಿ, ಇಲ್ಲಾಂದ್ರೆ ಆಸ್ಪತ್ರೆಯಲ್ಲಿ ತೀರ್ಕೊಂಡಿರ್ತಾರೆ. ತೀರಿಕೊಂಡಾಗ ಏನಾಗ್ತದೆ, ಅಲ್ಲಿ ಆ ಆಸ್ಪತ್ರೆ ಆಗಿರ್ಬೋದು, ಆ ಕಚೇರಿ ಆಗಿರ್ಬೋದು, ಆತನಿರ್ತಕ್ಕಂಥ ಮನೆ, ಸರ್ಕಾರಿ ಮನೆ ಇರ್ತದೆ, ಅದು ಗೌರ್ಮೆಂಟ್ ಆಫೀಸ್ ಮನೆಯಲ್ಲಿ ಕೂಡ ಒಂದು ಆಫೀಸ್ ಇರ್ತದೆ. ಜಿಲ್ಲಾಧಿಕಾರಿ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮನೆಯಲ್ಲಿ ಕೂಡ ಒಂದು ಆಫೀಸ್ ಇರ್ತದೆ, ಮತ್ತು ವಿಧಾನಸೌಧದಲ್ಲಿ ಕೂಡ ಒಂದು ಆಫೀಸ್ ಇರ್ತದೆ, ಮಿನಿ ವಿಧಾನಸೌಧದಲ್ಲಿ. ಅಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ಒಂದೇ ಧ್ವಜ ಏನಪ್ಪಾ ಅಂದ್ರೆ ಅರ್ಧ ಮಟ್ಟಿಗೆ ಹಾಕ್ತಿರ್ತಾರೆ. ಆತನ ಶವ ಎಲ್ಲಿರ್ತದೆ, ಆ ಗ್ರೌಂಡ್ ಅಲ್ಲಿ ಆ ಶವ ಎಲ್ಲಿರ್ತದೆ, ಅಲ್ಲಿ ಮಾತ್ರ ಅವತ್ತಿನ ದಿನ ಅರ್ಧ ಧ್ವಜ ಹಾಕಿರ್ತಾರೆ. ಉಳಿದ ಎಲ್ಲ ಕಡೆ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಧ್ವಜ ಹಾರಿಸ್ತೀವಿ ಈ 4 ದಿನಗಳು ಆದ್ರೆ, ಸರಿನಾ? ಉಳಿದ ಟೈಮ್ನಾಗಂತೂ ಹಾರಿಸ್ತೀವಿ. ಇದು ಮೇನ್ ಮೇನ್. ಅದಾದ್ಮೇಲೆ ಸರ್, ಇದು ರಾಷ್ಟ್ರಧ್ವಜ ಕೊಳೆ ಆಗಿದೆ, ಸ್ವಲ್ಪ ಏನೋ ಹೊಲ್ಸತ್ತಿದೆ, ನಾವೇನಪ್ಪಾ ಅಂದ್ರೆ ವಾಶ್ ಮಾಡ್ಬೋದು ಅಂತ ಕೇಳ್ಬೋದು. ವಾಶ್ ಮಾಡಂಗಿಲ್ಲ, ತೊಳೆಯಂಗಿಲ್ಲ. ಯಾಕಂದ್ರೆ ಈ ರಾಷ್ಟ್ರಧ್ವಜವನ್ನು ನಾವು ದಿನಾಂಕ 22/7/1947ರಲ್ಲಿ 7 ಜನರ ಸಮಿತಿಯನ್ನು ಒಪ್ಪಿಸಿದಂತ ಅವತ್ತು ಅಂಗೀಕಾರ ಮಾಡ್ಕೊಂಡಿವಿ. ಇದು ನಮ್ಮ ರಾಷ್ಟ್ರಧ್ವಜ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇದನ್ನು ನಾವೇನಪ್ಪ ಅಂದ್ರೆ ನೆಲದ ಕೆಳಗಡೆ, ಕಾಲಿನ ಕೆಳಗಡೆ ಬೀಳಕ್ ಕೊಡಲ್ಲ, ಹರಿಯಕ್ ಕೊಡಲ್ಲ, ಮಾಸಕ್ ಕೊಡಲ್ಲ, ಸ್ವಚ್ಛತೆಯಾಗಿ ಕಾಪಾಡ್ತೀವಿ. ಒಂದ್ ವೇಳೆ ಏನಾದ್ರೂ ಅವು ಹರಿತು ಸ್ವಚ್ಛ ಆಗ್ಲಿಲ್ಲ ಅಂದ್ರೆ ಅದನ್ನು ಡ್ಯಾಮೇಜ್ ಫ್ಲಾಗ್, ಹೊಸ ಫ್ಲಾಗ್ ಅನ್ನು ಖರೀದಿ ಮಾಡಿ ನಾವು ಅವತ್ತಿನ ದಿನ ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡ್ತೇವೆ ಅಂತ ಹೇಳಿ ನಾವೆಲ್ಲರೂ ಒಪ್ಕೊಂಡಿದ್ದೀವಿ. ಆ ಕಾರಣಕ್ಕೆ ಏನಪ್ಪ ಅಂದ್ರೆ ತೊಳೆಯಂಗಿಲ್ಲ. ಆಮೇಲೆ ಇಸ್ತ್ರಿ ಕೂಡ ಮಾಡಂಗಿಲ್ಲ. ಸರ್, ಮುದ್ದೆ ಮುದ್ದೆ ಆಗಿದ್ರೆ ಇಸ್ತ್ರಿ ಮಾಡ್ಬೇಕು, ಇಸ್ತ್ರಿ ಕೂಡ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ? ಬಿಳಿ ಬಣ್ಣ ಕಂದು ಬಣ್ಣಕ್ಕೆ ಬಂದ್ಬಿಡ್ತದೆ. ಬಿಳಿ ಬಣ್ಣ ಏನ್ ಮಾಡ್ತದೆ? ಕಂದು ಬಣ್ಣ ಬರ್ತದೆ. ಈ 4 ಬಣ್ಣಗಳು ಕೂಡ ಮಹತ್ವವಾಗಿ ಇಟ್ಕೊಂಡಿದ್ದಾರೆ. ಕೇಸರಿಗೆ ಏನ್ ಹೇಳ್ಕೊಡ್ತದ್ರಿ? ತ್ಯಾಗ ಮತ್ತೆ ಧೈರ್ಯ, ಸರಿನಾ? ಬಿಳಿ ಬಣ್ಣ ಏನ್ ಹೇಳ್ಕೊಡ್ತದೆ? ಶಾಂತಿ. ಮತ್ತೆ ಇನ್ನೊಂದು ಸ್ವಚ್ಛತೆ. ನೋಡಿ, ನೀವು ಬೇರೆ ಕಲರ್ ಕಲರ್ ಡ್ರೆಸ್ ಹಾಕೊಂಡ್ ಬಂದ್ರೆ ಎಲ್ಲಿ ಕುಂತು ಬಿಡ್ತೀರಿ. ಅದೇ ವೈಟ್ ಡ್ರೆಸ್ ಹಾಕ್ಬೇಕಾದ್ರೆ ಕೆಳಗೆ ಕುಂದ್ಬೇಕಾದ್ರೆ ಸ್ವಲ್ಪ ವಿಚಾರ ಮಾಡ್ತೀವಿ, ಹೊಲ್ಸಾದ ಇಲ್ಲ ಅಂತ. ಆಮೇಲೆ ಹಸಿರು ಏನ್ ಹೇಳ್ಕೊಡ್ತದೆ? ಅಭಿವೃದ್ಧಿಯ ಸಂಕೇತ. ಮತ್ತೆ ಇಡೀ ರೈತರು ಏನಪ್ಪಾ ಅಂದ್ರೆ ಭೂಮಿ ಯಾವತ್ತಲೂ ಹಚ್ಚ ಹಸಿರಾಗಿರ್ಬೇಕು. ನಮಗೆ ಬಹಳ ಬೇಸರ ಆದಾಗ, ಗಿಲ್ಟಿ ಫೀಲಿಂಗ್ಸ್ ಆದಾಗ ಏನ್ ಮಾಡ್ಬೇಕು? ಹಸಿರು ಮರಗಳನ್ನು ನೋಡ್ಬೇಕು. ಒಂದ್ 5 ನಿಮಿಷನೋ 2 ನಿಮಿಷನೋ ಹಸಿರು ಮರಗಳನ್ನು ನೋಡ್ಬೇಕು, ಗಿಲ್ಟಿ ಫೀಲಿಂಗ್ಸ್ ಹೋಗ್ಬಿಡ್ತದೆ, ಮನುಷ್ಯ ಮತ್ತೆ ಆಕ್ಟಿವ್ ಆಗ್ತಾನೆ, ಸರಿನಾ? ಇದು ಮಾತು. ಆಮೇಲೆ ಒಳಗಿರ್ತಕ್ಕಂಥ ಚಕ್ರ ಇದೆ, ನೀಲಿ ಇದೆ, ಅದು ಯಾಕಿಟ್ರು? ನೋಡಿ, ಅದು ಸಮುದ್ರದ ನೀರಿನ ಬಣ್ಣ ನೀಲಿ, ಆಕಾಶದ ಬಣ್ಣ ಕೂಡ ನೀಲಿ. ಅದೇ ಸಲುವಾಗಿ ನಮ್ಮ ರಾಷ್ಟ್ರಧ್ವಜ ಏನಪ್ಪಾ ಅಂದ್ರೆ, ನಮ್ಮ ರಾಷ್ಟ್ರ ಏನಪ್ಪಾ ಅಂದ್ರೆ ಸಮುದ್ರದ ಆಳದಿಂದ ಹಿಡಿದು ಆಕಾಶದ ಎತ್ತರಕ್ಕೂ ಕೂಡ ಅಭಿವೃದ್ಧಿಯನ್ನು ಹೊಂದಲಿ, ಆಕಾಶದ ಎತ್ತರಕ್ಕೂ ಕೂಡ ನಮ್ಮ ಹೆಸರನ್ನು ಇರ್ಲಿ ಅಂತ ಇಟ್ರು. ಅದರಲ್ಲಿ 24 ಗೆರೆಗಳಿಟ್ರು. ಅದೇನ್ ಹೇಳ್ಕೊಡ್ತದೆ?
ಒಂದು ದಿನಕ್ಕೆ 24 ತಾಸುಗಳು, ಅದು ಕೂಡ ಏನಪ್ಪಾ ಅಂದ್ರೆ ನಮ್ಮ ರಾಷ್ಟ್ರ, ನಮ್ಮ ಭಾರತ ದೇಶ 24 ತಾಸುಗಳು ಕೂಡ ಅಭಿವೃದ್ಧಿಯ ಕಡೆಗೆ ಹೋಗ್ಲಿ ಅಂತ ಹೇಳ್ತೇನೆ, ಸರಿನಾ? ಇದಕ್ಕೆ ಒಂದು ಸಲ ಒಂದು ಕಣ್ಣಾಡ್ಸೋಣ, ಇದೊಂದು ಬೇಡ. ನೋಡಿದ್ರಲ್ಲ, ನೇರವಾಗಿ ಆ ಧ್ವಜ ನಮ್ಮ ಕೈ ಸಿಗ್ಲಿಲ್ಲ. ಆದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಒಂದು ಇತಿಹಾಸ ಇರ್ತದೆ, ಹೌದಲ್ವಾ? ಅದೇ ರೀತಿಯಾಗಿ ಇದನ್ನು ಅರ್ಧ ಮಾಡಿ ವಿದ್ಯಾಭ್ಯಾಸಕ್ಕೆ ಏನಪ್ಪಾ ಅಂದ್ರೆ ಮುಂದಿನ ಅಮೆರಿಕಕ್ಕೆ ಹೋಗ್ತಿರ್ತಾರೆ. ಆ ಹಡಗಿನ ಕ್ಯಾಪ್ಟನ್ ಹೇಳ್ತಾನೆ, ನಮ್ಮ ಧ್ವಜ ಮೇಲ್ಗಡೆ ಹಾಕ್ತಾ ಇದ್ದೀವಿ, ನೀವೆಲ್ಲರೂ ಒಂದು ಧ್ವಜವಂದನೆ ಮಾಡ್ಬೇಕಂತ ಕೇಳ್ತಾರೆ. ನಿಮ್ಮ ಭಾರತ ದೇಶದಲ್ಲಿ ನಿಮ್ಮದೇ ಆದ ಒಂದು ಧ್ವಜ ಇಲ್ಲ, ನಿಮ್ಮದೇ ಆದ ಒಂದು ಧ್ವಜ ಇಲ್ಲ, ಬೇರೆ ಬೇರೆ ಇದೆ. ನಮ್ಮ ಧ್ವಜಕ್ಕೆ ಇಂಡಿಯನ್ ಜಾಗತಿಕ ಮರ್ಯಾದೆ ಕೊಡ್ಬೇಕಂತ ವಿದ್ಯಾರ್ಥಿಗಳಿಗೆ ಜಬರ್ದಸ್ತಿಂದ ಕರ್ಕೊಂಡು ಹೋಗ್ತಾರೆ. ಆದ್ರೆ ಆ ವಿದ್ಯಾರ್ಥಿಗಳು ಇಡೀ ರಾತ್ರಿಯಲ್ಲಿ ವಿಚಾರ ಮಾಡಿ ನಮ್ಮ ಭಾರತ ದೇಶಕ್ಕೆ ನಮ್ಮದೇ ಆದ ಧ್ವಜ ಬೇಕು ಪರಿಕಲ್ಪನೆಯನ್ನು ಮಾಡಿ, ಯಾಕಂದ್ರೆ ಮಹಾರಾಜರು ತಮ್ಮ ತಮ್ಮ ಮಹಾರಾಜರು ತಮ್ಮದೇ ಆದ ಧ್ವಜಗಳನ್ನು ಮಾಡಿಕೊಂಡು ಆಳ್ತಾ ಇದ್ರು. ಆದ್ರೆ ಇಡೀ ನಮ್ಮ ಭಾರತ ದೇಶದ ಒಂದೇ ಧ್ವಜ ಆಗಬೇಕು ಅಂತ ಉದ್ದೇಶ ಇಟ್ಕೊಂಡು 1906ರಲ್ಲಿ ಈ ಧ್ವಜವನ್ನು ತಯಾರು ಮಾಡ್ತಾರೆ. ಕೇಸರಿ, ಹಳದಿ, ಕೆಂಪು 1906ರಲ್ಲಿ, ಸರಿನಾ? ಅದರಲ್ಲಿ ಒಂದೇ ಮಾತ್ರ ದೇವರ ನಾಗರಿಕ ಅಂತ ಬರೀತಾರೆ. ಎರಡನೇದು ಏನಪ್ಪಾ ಅಂದ್ರೆ ಮೇಡಮ್ ಕಾಮಾ ಅವರು ಭಾರತ ದೇಶದ ಪ್ರತಿನಿಧಿಯಾಗಿ ಅಮೆರಿಕಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಇಲ್ಲಿರ್ತಕ್ಕಂಥ ಆಡಳಿತದ ಬಗ್ಗೆ, ಸಾಮಾಜಿಕ ಮತ್ತು ಆರ್ಥಿಕದ ಬಗ್ಗೆ ವಿಷಯವನ್ನು ಮಂಡನೆ ಮಾಡಬೇಕಾಗಿರ್ತದೆ. ಅವರು ಕೂಡ ಏನಪ್ಪಾ ಅಂದ್ರೆ ಈ ಒಂದು ಧ್ವಜವನ್ನು ತಯಾರು ಮಾಡ್ತಾರೆ. ಸೇಮ್ ಇರ್ತದೆ. ಈ ಮಗ್ಗುಗಳು ಏನಪ್ಪಾ ಅಂದ್ರೆ ಇಲ್ಲಿ ಅರಳಿಲ್ಲ, ಇಲ್ಲಿ ಅರಳಿಲ್ಲ ಮಗ್ಗುಗಳು. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಭಾರತ ದೇಶದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಆಲ್ರೆಡಿ ಅರಳಿಬಿಟ್ಟಿದೆ, ಈಗೆಲ್ಲ ಇದರ ಸ್ವಾತಂತ್ರ್ಯಕ್ಕಾಗಿ ಸಂಪೂರ್ಣವಾದ ತಯಾರಿ ನಡೆದಿದೆ ಅಂತ ಹೇಳಿ ತೋರಿಸ್ಕೊಡ್ತಾರೆ. ಅದಾದ್ಮೇಲೆ ಬ್ರಿಟಿಷರಿಗೆ ಗೊತ್ತಾಗುತ್ತೆ ಭಾರತೀಯರು ಚೆನ್ನಾಗಿ ಆಗ್ತಾ ಇದ್ದಾರೆ, ಇವರು ನಮ್ದು ಅದು ಏನಾದರೂ ಪ್ರತಿಕ್ರಿಯೆಯನ್ನು ಮಾಡೋಣ ಅಂತ ಹೇಳಿ 1917ರಲ್ಲಿ ಈ ಧ್ವಜ ಕೊಡ್ತಾರೆ. ಇದು ನೀವು ರಾಷ್ಟ್ರ ಧ್ವಜವನ್ನಾಗಿ ಮಾಡ್ಕೊಳ್ಳಿ. ಆದ್ರೆ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಒಪ್ಪದೆ ತದನಂತರ 1921ರಲ್ಲಿ ಆಂಧ್ರ ಪ್ರದೇಶದ ಕಾಕಿನಾಡದ ವಿಜಯವಾಡದ ಪ್ರಿನ್ಸಿಪಾಲ್ ಅವರು ಡಿಸೈನರ್ ಆಗಿದ್ದ ಪಿಂಗಳ ವೆಂಕಟಯ್ಯನವರು, ಅವರು ಮತ್ತು ಉಳಿದ 4 ಜನ ಸ್ನೇಹಿತರು ಕೂಡಿ ಈ ಒಂದು ಧ್ವಜವನ್ನು ಬಿಳಿ, ಹಸಿರು, ಕೇಸರಿ ಬಣ್ಣದಲ್ಲಿ ತಯಾರು ಮಾಡ್ತಾರೆ. ಅದಾದ್ಮೇಲೆ 1921ರಲ್ಲಿ ರ್ಯಾಲಿ ಆಗ್ತದೆ, ಜೈಲಲ್ಲಿ ಬಂಧನ ಮಾಡ್ತಾರೆ. ಬಹಳ ಸಂಕಟ ಅವಾಗ ನಾವೆಲ್ಲರೂ ರಕ್ತವನ್ನು ಕೊಡಬೇಕಾಗ್ತದೆ, ಹಣವನ್ನು ಕೊಡಬೇಕಾಗ್ತದೆ, ನಾವು ಧೈರ್ಯದಿಂದ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ಇಡೀ ನಮ್ಮ ರಾಷ್ಟ್ರಧ್ವಜ ಕೇಸರಿ ಆಗಿದೆ ಈ ಧ್ವಜವನ್ನು ಕೊಡ್ತಾರೆ. ಇಲೆಕ್ಷನ್ ಕರ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಈ ಒಂದು 7 ಜನಗಳ ಸಮಿತಿಯನ್ನು ಮಾಡ್ತಾರೆ. ಸಮಿತಿ ಮಾಡಿ ಅಂದ್ರೆ ಕೊನೆಯದಾಗಿ 1931ರಲ್ಲಿ ಕೇಸರಿ, ಬಿಳಿ, ಹಸಿರು ಮತ್ತು ಚರಕ ಬರ್ತದೆ. ಚರಕ ಬಂದು ರಾಷ್ಟ್ರದ ಒಂದು ಕಡೆಯಿಂದ ನೋಡಿದ್ರೆ ಸೀದಾ ಕಾಣಿಸ್ತದೆ, ಇನ್ನೊಂದು ಕಡೆ ಚರಕ ಉಲ್ಟಾ ಕಾಣಿಸ್ತದೆ. ಉಲ್ಟಾ ಕಂಡಾಗ ಏನಾಗುತ್ತೆ, 7 ಜನರ ಒಂದು ಸಮಿತಿಯನ್ನು ಮಾಡಿ ವಿವಿಧ ದೇಶಗಳಿಂದ ಎಲ್ಲ ಧ್ವಜಗಳ ಒಂದು ಇತಿಹಾಸವನ್ನು ತರಿಸಿಕೊಂಡು ಓದಿ ಎಲ್ಲ ಮಾಡಿ 12 ವರ್ಷಗಳ ನಂತರ ನಮಗೆ ಅಂದ್ರೆ ಕೇಸರಿ, ಬಿಳಿ, ಹಸಿರು ಬಣ್ಣದಲ್ಲಿ ಚರಕವನ್ನು ಹೊಂದಿರತಕ್ಕಂತಹ ಧ್ವಜವನ್ನು ತಯಾರು ಮಾಡಿ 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 ದಿನಾಂಕ 27/7/1947ರಲ್ಲಿ ಈ ಒಂದು ರಾಷ್ಟ್ರಧ್ವಜ ನಮ್ಮದು, ನಾವು ಅಧಿಕಾರ ಮಾಡಿಕೊಂಡಿದ್ದೇವೆ ಅಂತ ಹೇಳಿ ಅಂದಿನಿಂದ ಇದುವರೆಗೆ ರಾಷ್ಟ್ರಧ್ವಜವನ್ನು ನಾವು ನೋಡ್ತಾ ಇದ್ದೇವೆ. ಸರಿಯಾ?
ಕಾಂಪ್ಲೆಕ್ಸ್ ಮಾಡಿ ಹಾಗಾದ್ರೆ ಏನ್ ಮಾಡಬೇಕು? ಮಕ್ಕಳೆಲ್ಲ ಆಟ ಇದ್ದಾರೆ, ಮಕ್ಕಳೆಲ್ಲ ಆಟ. ನನ್ನ ಕಣ್ಮುಂದೆ ಮಾಡುವುದು ಏನಂದ್ರೆ ನಮ್ಮ ಭಾರತ ದೇಶದ ಕೊಂಡಾಟ. ಇವತ್ತು ನಾನು ಮಾತಾಡುವಂತ ವಿಷಯ ಸರ್ಗಳು ಪಠ್ಯೇತರ ಚಟುವಟಿಕೆ ಬಗ್ಗೆ ಗೊತ್ತಿರಬೇಕು. ನಾನು ಪಟ್ಟ ಸಹಿತ ನಾನು ಸಬ್ಜೆಕ್ಟ್ ಕೊಡ್ತಾರೆ ಮಾತಾಡ್ತೇನೆ. ಅಂದ್ರೆ ನಮ್ಮ ಒಂದು ಪಠ್ಯೇತರ ಈಗ NEP ಅದೇ ಆಗಿದೆ ನಮ್ಮ ರಾಜ್ಯದಲ್ಲಿ. ಹೈಸ್ಕೂಲ್ ಮತ್ತು ಕಾಲೇಜಿನಲ್ಲಿ NEP ಅಂದ್ರೆ ನ್ಯಾಷನಲ್ ಎಜುಕೇಶನ್ ಪಾಲಿಸಿ 2020. ನಾವು NCF national curriculum framework ಅಂತ ಹೇಳ್ತಾರೆ. ರಾಜ್ಯ ಪಠ್ಯಕ್ರಮ ಯೋಜನೆ ಹೇಳ್ತಾರೆ, ಅದನ್ನು ಉಪಯೋಗ ಮಾಡ್ತಾರೆ. ತುಂಬಾ ಖುಷಿ ಆಗ್ತಾ ಇದೆ ಈ ಮಾತು ನೋಡಿ. ಸುಮಾರು ಜನ ಹೇಳ್ತಾರೆ, ಈ ಮಾಧ್ಯಮದವರು ಹೇಳ್ತಾರೆ, ಪತ್ರಿಕಾ ಮಾಧ್ಯಮದವರು ಹೇಳ್ತಾರೆ, ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಬಹಳ ಇದನ್ನೆಲ್ಲ ನೋಡಿದ್ರೆ ತುಂಬಾ ಮುಂದುವರೆದಿದೆ ಅಂತ ಅನ್ಸ್ತಾ ಇದೆ. ನಿಮ್ಮ ಮಕ್ಕಳು ಮುಂದೆ ನೋಡಿದ್ರೆ KCCS ಆ ಮಟ್ಟದಲ್ಲಿ ನೀವೆಲ್ಲ ಇದ್ದೀರಿ. ನಮ್ಮ ಕಲ್ಯಾಣ ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕಲ್ಯಾಣ ಅನ್ನೋದು ಇದೆಯಲ್ಲ, ಕಲ್ಯಾಣ ಕರ್ನಾಟಕ ಕಲ್ಯಾಣ ಭಾರತ ಇರೋದು ನಿಮ್ಮಲ್ಲಿ. ಮಕ್ಕಳಲ್ಲೇ ನಾವು ಆಗ ಆಗುವುದಿಲ್ಲ. ನಮ್ಮ ಈ ವೇದಿಕೆ ಮೇಲೆ ಕೂತವರು ಎಲ್ಲ ಓದುವ ವಯಸ್ಸು ಹೋಗಿದೆ ನಮ್ಗೆ. ಓದುವಂತ ವಯಸ್ಸು ಓದುವಂತ ವಯಸ್ಸು ಹೋಗಿದೆ, ಓದುವಂತ ವಯಸ್ಸು. ನಾನು ಬಹುಮುಖ್ಯವಾಗಿ ಟಾಪಿಕ್ ಬಂದ್ಬಿಟ್ಟೆ. ಈಗ SSC exam ಅಂದ್ರೆ ಪಬ್ಲಿಕ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ಮಾರ್ಚ್ 25 ಡಿಕ್ಲೇರ್ ಆಗಿದೆ. ಈಗ 6 ನಾನು ಸುಮಾರು 10 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ, ಯೂನಿಸೆಫ್ ಕೆಲಸ ಮಾಡ್ತಾ ಇದ್ದೀನಿ, ನಾನು ಸರ್ಕಾರೇತರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, NGO ಕೆಲಸ ಮಾಡ್ತಾ ನಾನು ಒಂದು ಸರ್ಕಾರಿ ಕೆಲಸ ಇದ್ರೂ ಕೂಡ ಸರ್ಕಾರಿ ಕೆಲಸ ಮಾಡ್ತೀನಿ. ಕೆಲಸ ಯಾವುದೇ ತಂದೆ ಆ ರೀತಿ ಇವತ್ತು ನಾನು ಆ ಒಂದು SSC ಮತ್ತು ಪರೀಕ್ಷೆ, ಈ ಪರೀಕ್ಷೆ ಒಂದು ಸಾವಿದೆ, ಒಂದು ಹಾಡು ಆಗ್ತದೆ, ಪರೀಕ್ಷೆ ಒಂದು ಸ್ಪೀಚ್ ಆಗ್ತಾ ಇದೆ, ಜನವರಿ 1, ಫೆಬ್ರವರಿ ಮಾರ್ಚ್, ಹೌದಾ? ಈ ಪರೀಕ್ಷೆಯನ್ನು ಒಂದು ಭಯ ಭಯ ಇದೆ ಅಂತ ಅನಿಸ್ತಾ ಇದೆ. ಬಟ್ ನನ್ನ ವೈಯಕ್ತಿಕವಾಗಿ ಭಯ ಇದೆ. ಆ ನಿಮ್ಮ ತರಗತಿಯನ್ನು ವೈಯಕ್ತಿಕವಾಗಿ ಪರೀಕ್ಷೆ ಕೂಡ ಭಯ ಪಡುವಂಥದ್ದು ಅಂತ ಭಯ ಆಗುತ್ತೆ. ಬಹಳ ಈ ಜನ ಹೇಳ್ತಾರೆ, ಶಿಕ್ಷಣ ಇರ್ತಾರೆ, ಈಗ ಇರ್ತಾರೆ, ಇರುತ್ತೆ, ಅದರಿಂದ ನಾಯಕ ಭಯ ಪರೀಕ್ಷೆ ಒಂದು ಭಯ. ಪರೀಕ್ಷೆ ಅಂದ್ರೆ ನನ್ನನ್ನು ನಾನು ಪರೀಕ್ಷೆ ಮಾಡ್ತೀನಿ. ಇಡೀ ನಮ್ಮ ಸೈಕಲ್ ಕೋರ್ಸಲ್ಲಿ, ಅಂದ್ರೆ ಸೈಕಲ್ ಕೋರ್ಸ್ ಅಂತಂದ್ರೆ ದಾಖಲೆಯಿಂದ ಏನು ಪರೀಕ್ಷೆ ಬರ್ತದಲ್ಲ, ಆ ದಾಖಲೆ ಆದ ನಂತರ ಪರೀಕ್ಷೆ ಮಾಡಿ ಆ ಪ್ರೋಗ್ರೆಸ್ ಮಾಡ್ತಾರೆ. ಇಡೀ ಸೈಕಲ್ ಕೋರ್ಸಲ್ಲಿ ನೀನು ಓದಿರುವಂತಹ ವಿಷಯವನ್ನು ಸಾಬೀತು ಮಾಡಬೇಕು. ಸಾಬೀತು ಮಾಡಿ ಅದರ ಮೂಲಕ ನಮಗೆ ಸ್ಕೋರ್ ಪಡೆಯುವಂಥದ್ದು ಮತ್ತು ಇದರ ಒಂದು ಪರೀಕ್ಷೆ ಪ್ರಕಾರ ತುಂಬಾ ಸಾಕು. ಸ್ಕೂಲಿಗೆ ಹೋದ್ರೆ ಎರಡು ಪ್ರಕಾರ. ಯಾಕೆ ಭಯ ಆಗುತ್ತೆ ಅಂದ್ರೆ, ನನ್ನ ಮೇಲೆ ನನಗೆ ವಿಶ್ವಾಸ ಇಲ್ಲ ಅಂದಾಗ, ನಾನು ಓದುವಂತ ಸಬ್ಜೆಕ್ಟ್ ಮೇಲೆ ನನಗೆ ವಿಶ್ವಾಸ ಇರದ ಪಕ್ಷದಲ್ಲಿ, ಫಾರ್ ಎಕ್ಸಾಂಪಲ್ ಯಾವ ಲ್ಯಾಂಗ್ವೇಜ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಸಮಾಜ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಗಣಿತ ಆಗಿರ್ಬೋದು, ಹೌದಾ? ಆ ಸಬ್ಜೆಕ್ಟ್ ಬಗ್ಗೆ ಪರಿಪೂರ್ಣ ಶಿಕ್ಷಕಿ ಆಗಿರೋ ಶಿಕ್ಷಕ ಆಗಿರ್ಬೋದು, ಪ್ರತಿದಿನ ನೀವು ಏನ್ ಹೇಳ್ತಾರೆ, ಪಾಠ ಏನಾಗುತ್ತೋ ಆ ಪಾಠ ಓದುವ ಸಂದರ್ಭದಲ್ಲಿ ತುಂಬಾ ಇವತ್ತು ನೀವು ಎಷ್ಟು ಕುತೂಹಲದಿಂದ, ತುಂಬಾ ಗೌರವದಿಂದ, ತುಂಬಾ ಗಮನಕ್ಕೆ ಕೇಳ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ನೀವು ಪಾಠ ಓದಿದ್ರೆ ಹೇಳಿದ್ದಾದ್ರೆ ಜೊತೆಗೆ ನಿಮ್ಮ ಕ್ಲಾಸ್ ಹೋಗ್ಬೇಕು ಅಂತ ಹೇಳ್ತಾರೆ. ಕ್ಲಾಸ್ ಹೋಮ್ವರ್ಕ್ ಪ್ರತಿದಿನ ನೀವು ಮಾಡಿದ್ದಾಗಿ ಈ ಸಬ್ಜೆಕ್ಟ್ ಕಂಟೆಂಟ್ ಅಂದ್ರೆ ಆ ಸಬ್ಜೆಕ್ಟ್ ಏನ್ ಹೇಳ್ತಾ ಇದೆ, ಆ ಪಾಠ ಏನ್ ಹೇಳ್ತಾ ಇದೆ, ಗಣಿತ ಅಂದ್ರೆ ಏನು, ಸಮಾಜ ಅಂದ್ರೆ ಏನು, ವಿಜ್ಞಾನ ಅಂದ್ರೆ ಏನು, ಆ ಎಲ್ಲದರಿಂದ ಪರಿಪೂರ್ಣ ಲೆಸನ್ ಏನು ಹೇಳ್ತಾರೆ ನೀವು ಅರ್ಥ ಮಾಡಿಕೊಂಡಿದ್ದಾಗಿದ್ರೆ ಎಂತ ಯಾವುದೇ ಎಂತ ಏನು ಭಯಮುಕ್ತ ವಾತಾವರಣದಲ್ಲಿ ಇರುವಂತಹ ಪರೀಕ್ಷೆ, ಭಯಮುಕ್ತ ವಾತಾವರಣ ವೇದಿಕೆ ನಮ್ಮ ಸಮಾಜದಲ್ಲಿ ಅಂತಂದ್ರೆ ಆ 3 ಗಂಟೆಗಳ ಕಾಲ ಏನಿದೆಯೋ ಅದೇ ಒಂದು ವೇದಿಕೆ ಅಂತ ನಾವು ಅದನ್ನು ನಾವು ಪಾಸಿಟಿವ್ ಆಗಿ ತಗೊಳ್ಬೇಕು, ಸಕಾರಾತ್ಮಕವಾಗಿ ನಡ್ಕೊಳ್ಬೇಕು. ಮಕ್ಕಳಿಗೆ ನಡ್ಕೊಂಡಿದ್ದೀನಿ ಯಾವುದು ಭಯ ಪಡುವಂತಿಲ್ಲ, ಹೌದಾ? ಅದಕ್ಕೆ ಶಾಲೆಗಳು ಮಕ್ಕಳು ಲವಲವಿಕೆಯಿಂದ ಇರಬೇಕು, ತುಂಬಾ ಸ್ವತಂತ್ರವಾಗಿರ್ಬೇಕು, ತುಂಬಾ ಏನಂತಂದ್ರೆ ಕಲಿಯುವಂತ ಇರಬೇಕು, ಅಭಿವೃದ್ಧಿವಂತವಂತಿರ್ಬೇಕು. ಈ ನಿಟ್ಟಿನಲ್ಲಿ ಈ ವ್ಯವಸ್ಥೆ ಇರಬೇಕು. ನಿಮಗಾಗಿ ಈ ವ್ಯವಸ್ಥೆ ಇರಬೇಕು. ನಿಮಗಾಗಿ ಈ ವ್ಯವಸ್ಥೆ ಇದೆ ಅಂತಂದ್ರೆ ನಮ್ಗೆ ಭಯ ಭಯ ಯಾಕೆ?
ಹೌದಾ? ಅದಕ್ಕೋಸ್ಕರ ಟೈಮ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಒಂದು ಬಯೋ ಹೋಗಬೇಕು ಅಂತಂದ್ರೆ ಸಮಯ ಪ್ರಜ್ಞೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎರಡನೇದು ಏನು ಕಾನ್ಫಿಡೆಂಟ್ ಅಂತ ಹೇಳ್ತಾರೆ, ಕಾನ್ಫಿಡೆಂಟ್ ಇರಬೇಕು ನಮ್ಮ ಮೇಲೆ, ಟೈಮ್ ಸೆನ್ಸ್ ಇರಬೇಕು. ಮತ್ತೇನಂತಂದ್ರೆ ಸ್ಪಷ್ಟತೆ ಇರಬೇಕು, ಕ್ಲಾರಿಟಿ ಇರಬೇಕು, ಸಬ್ಜೆಕ್ಟ್ ಕ್ಲಾರಿಟಿ ಇರಬೇಕು. ನಾನು ಇನ್ನೊಂದು ಪರೀಕ್ಷೆಯಲ್ಲಿ ನೀವೇನ್ ಮಾಡ್ಬೇಕಂತಂದ್ರೆ ಮೊದಲನೇದಾಗಿ ಪ್ರಶ್ನೆಗಳನ್ನು ಓದ್ಕೋಬೇಕು ಸರಿ. ಬಹಳಷ್ಟು ಯಾಕೆ ಗೊಂದಲಕ್ಕೊಳಗಾಗ್ತೀವಿ ನಾವು ಪರೀಕ್ಷೆಯ ಸಮಯದಲ್ಲಿ, ಅದು ಆನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಯಾವುದೇ ಎಕ್ಸಾಮ್ ಆಗಿರ್ಬೋದು, FA1 ಆಗಿರ್ಬೋದು ಅಥವಾ FA2 ಆಗಿರ್ಬೋದು, FA3, FA4 ಆಗಿರ್ಬೋದು, SA1 ಆಗಿರ್ಬೋದು, ಗೊತ್ತಾಗುತ್ತಲ್ಲ? Quality assessment and summative assessment. FA1 ಗೊತ್ತಾಗುತ್ತಾ? SA1 ಗೊತ್ತಾಗುತ್ತಾ? ಈ ಒಂದು ಪರೀಕ್ಷೆಗಳು ಎಲ್ಲಿಂದ ಬರ್ತದೆ? ಯಾವ ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಂಡು, ಮೊದಲೇದು ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಉತ್ತರಿಸಲಿಕ್ಕೆ ಸಾಧ್ಯ. ನೀವು ಏನಾಗುತ್ತೆ, ಪ್ರಶ್ನೆ ಪತ್ರಿಕೆ ಅಥವಾ ನಿಮಗೆ ಎಕ್ಸಾಮ್ ಟೈಮ್ನಲ್ಲಿ ಏನು ಆ ಪ್ರಶ್ನೆ ಪತ್ರಿಕೆ ಬಂದ ನಂತರ ಆ ಉತ್ತರ ಏನು ಬರೀಬೇಕಲ್ಲ, ನೀವು ಅಲ್ಲೇ ಗೊಂದಲ ಆಗ್ತದೆ. ಏನು ಈ ಸ್ಕೂಲಿಗೆ ಹೋದಾಗ ಬರ್ತದೆ, ಸ್ಕೂಲ್ಗೆ ಹೋಗೋ ರೀತಿಯಲ್ಲಿ ಹೋಗ್ಬೇಕು. ಬಟ್ ಟೈಮ್ ಸೆನ್ಸ್ ಅಂತ ನೀವು ಆ ಟೈಮ್ ಒಳಗಡೆ ಯಾವ ಸರಳವಾದ ಪ್ರಶ್ನೆಗಳು ಮುಗಿಸ್ಬೇಕು, ಕಠಿಣವಾದ ಒಂದಿಷ್ಟು ಬೋಲ್ಡ್ ಮಾಡಬೇಕು. ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಚೌಕಟ್ಟು ಹಾಕೊಳ್ಬೇಕು, ಪರೀಕ್ಷೆಯ ಚೌಕಟ್ಟು ಹಾಕೊಳ್ಬೇಕು. ಈಗಲಿಂದ ಪ್ರಾಕ್ಟೀಸ್ ಮಾಡಿ. ಇನ್ನೊಂದು ಏನಂತಂದ್ರೆ, ಬಹಳಷ್ಟು ಜನ ಮಕ್ಕಳು ಹೇಳ್ತಾರೆ, ಕಿವಿ ಮಾತು ಕೊಡ್ತೀನಿ, ಪರೀಕ್ಷೆ ಬಂದಾಗ ಓದುವಂತಲ್ಲ. ಬಹಳಷ್ಟು ಜನ ಮಕ್ಕಳು ಹೇಳ್ತಾರೆ, ಪರೀಕ್ಷೆ ಅರ್ಥ ಆಗುವಾಗ ಓದ್ತಾರೆ, ಒಂದು ತಿಂಗಳು ಅಥವಾ 2 ತಿಂಗಳು 3 ತಿಂಗಳು ಮುಂಚೆ ಕೊಡ್ತಾರೆ. ನಾನು ಅನ್ಕೊಂಡಿದ್ದೀನಿ, ನಮ್ಮ ಬಿಗಿನಿಂಗ್ ಇಂದ ಪ್ರಾರಂಭದಲ್ಲಿ ನೀವು ಏನು ಅಡ್ಮಿಷನ್ ಆಗಿರೋ, ಇಲ್ಲಿ ಈ ವ್ಯವಸ್ಥೆಗೆ ನೀವು ಒಳಪಟ್ಟಿರೋ, ಅವಾಗಿಂದ ನಿಮ್ಮ ಓದು ಪ್ರಾರಂಭ ಆಗುತ್ತೆ. ಅಂದಾಗ ಮಾತ್ರ ಇದು ಒಂದು ಅಕಾಡೆಮಿಕ್ ಪರೀಕ್ಷೆ ಆಗಿರ್ಬೋದು ಅಥವಾ ಯಾವುದೇ ಆಗಿರ್ಬೋದು, ಶೈಕ್ಷಣಿಕವಾದಂಥ ಪರೀಕ್ಷೆ ಆಗಿರ್ಬೋದು ಅಥವಾ ಸಾಮಾಜಿಕವಾದಂಥ ಪರೀಕ್ಷೆ ಆಗಿರ್ಬೋದು, ಯಾವುದೂ ನಿಮಗೆ ತೊಂದರೆ ಆಗಲ್ಲ ಅಂತ ಬಯಸ್ತೇನೆ. ಮತ್ತೇನಂತಂದ್ರೆ, ನೀವೆಲ್ಲ ನಾನು ಹೇಳ್ತೀನಿ ಕೇಳಿ, ನೀವು ಮನಸ್ಸು ಮಾಡಿ ಏನೆಲ್ಲ ಮಾಡಿ, ನಿಮ್ಗೆ ಯಾವುದು ಬೇಕು ಈ ವಯಸ್ಸಿಗೆ, ನಿಮಗೆ ಯಾವುದು ಹೇಳ್ತಾರಲ್ಲ, ಈ ವಯಸ್ಸಿಗೆ ಏನು ಮಾಡಿದ್ರೆ ಆಗುತ್ತೆ, ಆ ದೇವರು ಅಷ್ಟು ಶಕ್ತಿ ಕೊಟ್ಟಿರ್ತಾರೆ. ನಮಗೆ ಬಹಳಷ್ಟು ಇಷ್ಟೊತ್ತು ಕೂಡಕ್ಕಾಗಲ್ಲ, ಇಷ್ಟೊತ್ತು ಕೂಡಕ್ಕಾಗಲ್ಲ, ಅದು ಕೂಡಕ್ಕಾಗಲ್ಲ ನಿಮ್ಗೆ ಆ ದೇವರು ಕೊಡ್ತಾರೆ. ಅಂದ್ರೆ ನಿಮಗೆ ದೇವರು ಎಲ್ಲ ರೀತಿಯ ಶಕ್ತಿ ಕೊಟ್ಟಿದ್ದಾರೆ. ನೀವು ಸಾಧನೆ ಮಾಡಲಿಕ್ಕೆ ಭಗವಂತನ ಆಶೀರ್ವಾದ ಮಾಡಿದ್ದಾರೆ. ಅದು ನೀವು ಕರೆಕ್ಟಾಗಿ ಪ್ರಯತ್ನ ಮಾಡಿ. ವಿತ್ ಪ್ಲಾನ್ ಇರಬೇಕು, ಸರಿಯಾಗಿ ಓದಬೇಕು, ಯಾವ ಅರ್ಥ ಮಾಡ್ಕೊಳ್ಬೇಕು ಮತ್ತು ಅದಿರ್ಬೇಕು. ವೇಸ್ಟ್ ಆಫ್ ಟೈಮ್ ಇದು ಮಾಡಬಾರ್ದು. ಬಹಳ ಜನ ಈ ಮಾತು ಮಾತ್ರ ಹಳ್ಳಿಯಲ್ಲಿ ಈ ಆಟ ಇರೋದ್ರಿಂದ ಈ ಮೊಬೈಲ್ ಮಾಧ್ಯಮ ಮತ್ತು ಟಿವಿ ಮಾಧ್ಯಮದಿಂದ ಹೊರಗೆ ಒಳ್ಳೆಯದು. ಅದಕ್ಕೆ ನಾನು ಲಾಸ್ಟ್ ಒಂದು ಹೇಳಿದ್ರೆ ಮಾತು ಮುಗಿಸ್ತೇನೆ. ಪ್ರಾಣಿ ಸ್ಪೀಚ್ ಅಂತ ಹೆಸರು ಕೇಳಿದ್ರೆ ಚಿಕ್ಕದಾಗಿ ಹೇಳಿದ್ದಾರೆ. ಪ್ರಾಣೇಶ್ ಸ್ಪೀಚ್ ಗೊತ್ತಾ? ಟಿವಿಯಲ್ಲಿ ಬರ್ತಾರೆ ಅವರು, ನೀವು ನೋಡಿಲ್ಲ ಗೊತ್ತಾ? ನಾನು ನೋಡಿದೆ, ಸ್ಪೀಚ್ ನೋಡಿದೆ. ಗಂಗಾವತಿ ಅವರು ರಾಯಚೂರು ಜಿಲ್ಲೆಯಲ್ಲಿ ಮತ್ತೆ ಕೊಪ್ಪಳ ಜಿಲ್ಲೆ. ಈಗ ಅವರು ವಿದೇಶಕ್ಕೆ ಹೋಗಿದ್ದಾರೆ. ಸುಮಾರು ಕಾರ್ಯಕ್ರಮ ಕೊಡ್ತಾರೆ. ಪ್ರಾಣೇಶ್ ಸ್ಪೀಚ್ ಅಂತ ಅವ್ರ ಹೆಸರು ಪ್ರಾಣೇಶ್ ಗಂಗಾವತಿ ಅಂತ. ಸ್ಪೀಚ್ ಅಂತ ಹೇಳಿದ್ರೆ ಒಳ್ಳೆ ಅಂತ ಹೇಳ್ತಾರೆ. ಈ ಮೊಬೈಲ್ ಮತ್ತು ಓದೋದ್ರ ಬಗ್ಗೆ ಹೇಳ್ತಾ ಮುಗಿಸ್ತಾನೆ. ಅವ್ರು ಹೇಳ್ತಾರೆ, ಮೊಬೈಲ್ ಮತ್ತು ಪುಸ್ತಕ ಯಾವ ರೀತಿಯಾಗಿ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಅವ್ರು ಹೇಳುವಂತ ಮಾತನ್ನ ಇಲ್ಲಿ ನಾನು ಈ ಒಂದು
ಸರ್ ಒಂದ್ ಸೆಕೆಂಡ್, ಸರ್ ಒಂದ್ ಸೆಕೆಂಡ್. ಇಲ್ಲಿಯವರೆಗೆ ಅಧ್ಯಕ್ಷ ಭಾಷಣೆಯಲ್ಲಿ ನಾವು ಅನೇಕ ವಿಚಾರಗಳನ್ನು ತಿಳ್ಕೊಂಡಿವಿ. ಅವರ ಜೀವನದ ಕಷ್ಟಗಳನ್ನು ಕೂಡ ಒಂದು ಹೇಳುವ ಸಂದರ್ಭ ಈ ಒಂದು ವೇದಿಕೆ ಮೂಲಕ ಪ್ರಸ್ತುತಪಡಿಸಿದ್ರು. ಅದು ಎಲ್ಲರಿಗೂ ಮನಮುಟ್ಟುವಾಗಿ ಅವರು ಕೂಡ ಕಷ್ಟದಿಂದಾನೇ ಇಷ್ಟು ಎತ್ತರದವರೆಗೆ ಬೆಳೆದಿರ್ತಕ್ಕಂಥ ವ್ಯಕ್ತಿ ಅಂತ ಇವತ್ತು ಈ ಕಾರ್ಯಕ್ರಮದ ಮೂಲಕ ನಮ್ಗೆ ಅರ್ಥ ಆಯ್ತು. ಅದೇ ರೀತಿಯಾಗಿ ಇಂಥ ಒಂದು ಇನ್ಸ್ಪಿರೇಷನ್ ಇಂದ ನೀವು ಬೆಳೆದಾಗ ಕೂಡ ಮನುಷ್ಯ ಬೆಳಿಬೇಕಾದ್ರೆ ಕಷ್ಟ ಇರ್ಬೇಕು. ನಿಜವಾಗ್ಲೂ ಅಂದ್ರೆ ಯಾರು ಕಷ್ಟ ಪಡ್ತಾರ ನಿಜವಾಗ್ಲೂ ಅವ್ರ ಮೇಲೆ ಬರ್ತಾರ ಅಂತ ಈ ಒಂದು ವೇದಿಕೆ ಮೂಲಕ ತಮ್ಮೆಲ್ಲರಿಗೆ ಮತ್ತೊಮ್ಮೆ ತಿಳಿಸ್ತಾ ಇದ್ದಾರೆ. ಈಗ ಇಲ್ಲಿವರೆಗೆ ಸರ್ ಅವರು ಕಾರ್ಯಕ್ರಮ ಮಾಡಿದ್ರು. ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಪ್ರಶ್ನೆಗಳು ನೇರವಾಗಿ ಸರ್ ಕೇಳಿದ್ರೆ ಅವ್ರು ನೇರವಾಗಿ ಆನ್ಸರ್ ಕೊಡ್ತಾರೆ.
ಸ್ವಾಭಿಮಾನದ ಬದುಕನ್ನು ಬದುಕಿ ತಮ್ಮ ಶಿಕ್ಷಣವನ್ನು ಮಾಡಿಕೊಂಡು ತಾವೇನು ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅಂತದೇ ಒಂದು ಶಿಕ್ಷಣ ಸಂಸ್ಥೆ ಕಟ್ಟಿ ಎಷ್ಟೋ ಜನರಿಗೆ ಉದ್ಯೋಗ ಕೊಡಿಸಿದ್ರಲ್ಲ, ಅದು ಕೂಡ ಗ್ರೇಟ್ ಸರ್ ಅವರು. ಗ್ರೇಟ್, ಒಳ್ಳೆ ರೀತಿಯಿಂದ ಪ್ರಚೋದನೆಯಾಗಿ ಮಾತಾಡಿದ್ರು ಸರ್ ಅವರು. ಯಾಕಂದ್ರೆ ಸಾಧನೆ ಅನ್ನೋದು ಸಣ್ಣ ಪ್ರಮಾಣದಿಂದ ಪ್ರಾರಂಭ ಆಗಿ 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 ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ಅದೇ ರೀತಿ ತುಂಬಾ ಚೆನ್ನಾಗಿ ಮಾತಾಡಿದ್ರು, ಮತ್ತೆ ಒಳ್ಳೆಯ ಸಾಧನೆ ಇನ್ನೂ ಕೂಡ ಮಾಡ್ತಾ ಇದ್ದಾರೆ. ಡಾಕ್ಟರೇಟ್ ತಗೊಂಡು ಈಗ ನಮಗೆ ಅವಕಾಶ ಕೊಟ್ಟಿದ್ದಾರೆ, ಧನ್ಯವಾದಗಳು. ಹಾಗೆ ಮೊದಲನೇ ಪ್ರಶ್ನೆ ಈ ಕಡೆ ಹುಡುಗಿಯರಿಗಾಗಿ, ಯಾರಿಗೆ ಆ ಉತ್ತರ ಬರ್ತದೆ ಕೈ ಎತ್ತಬೇಕು, ನಾವು ಯಾರಿಗೆ ಹೇಳಂತೀವಿ ಅವ್ರು ಹೇಳ್ಬೇಕು, ಅಡ್ವಾನ್ಸ್ ಆಗಿ ಹೊಡೆಯಂಗಿಲ್ಲ, ಸರಿನಾ? ಸರಿ, ಮೊದಲನೇ ಪ್ರಶ್ನೆ, ರಾಷ್ಟ್ರಧ್ವಜದ ಅಂಗೀಕಾರದ ದಿನಾಚರಣೆ ಯಾವಾಗಾಯ್ತು ಅಂಗೀಕಾರ? ಇದು ದಿನಾಂಕ ಆದ್ರೂ ಹೇಳಿ, ಮಂತ್ ಆದ್ರೂ ಹೇಳಿ, ಇಸ್ವಿ ಆದ್ರೂ ಹೇಳಿ. ನಾ ಹೇಳಿದೆ, ಈ ಅಧಿಕೃತವಾದ ರಾಷ್ಟ್ರಧ್ವಜ ಈ ದಿನಾಂಕದಿಂದ ಈ ದಿನಾಂಕದಲ್ಲಿ ಈ ಇಸ್ವಿಯಲ್ಲಿ ಅಧಿಕೃತವಾಗಿ ನಾವು ಮಾಡಿಕೊಂಡಿದ್ದೇವೆ ಅಂತ ಹೇಳಿ. ರಾಷ್ಟ್ರಧ್ವಜದ ಅಂಗೀಕಾರದ ದಿನಾಚರಣೆ ಅದಿಲ್ವಾ? ಹಾ ಸರಿ, ಡೌಟ್ ಆಗ್ತದೆ. ಹಾ ಹೇಳಮ್ಮ. 1947 ಕರೆಕ್ಟ್, 7 ಇಲ್ಲ, ಆದ್ರೆ ಇಸ್ವಿ ಆದ್ರೆ ಕರೆಕ್ಟ್ ಹೇಳಿದೆ ಬಾ. ರಾಷ್ಟ್ರಧ್ವಜ ಅಂಗೀಕಾರದ ದಿನಾಚರಣೆ ಯಾವಾಗಂದ್ರೆ 22ನೇ ತಾರೀಕು 7ನೇ ತಿಂಗಳು 1947. ಕರೆಕ್ಟಾ? ಎಸ್.
ನಾವು ಎರಡು ರಾಷ್ಟ್ರೀಯ ಹಬ್ಬಗಳು, ಎರಡು ನಮ್ಮ ಕರ್ನಾಟಕದಲ್ಲಿ ಎರಡು ದಿನ ಧ್ವಜ ಹಾರಿಸ್ತೀವಿ, ಒಟ್ಟು 4 ಸಲ ಧ್ವಜ ಹಾರಿಸ್ತೀವಿ ಅದಲ್ಲ. ಆ ದಿನಗಳು ಯಾವ್ಯಾವ? 4 ಸಲ ಧ್ವಜ ಹಾರಿಸ್ತೀವಿ ಅದಲ್ವಾ? ಹಾ, ಲಾಸ್ಟ್ ಒಂದು ಹೇಳಪ್ಪ ನೋಡೋಣ. ಇರ್ಲಿ, ನಗಂಗಿಲ್ಲ ಯಾರು, ಪ್ರಯತ್ನ ಮಾಡ್ತಾರೆ ಎದ್ದು ಅದಕ್ಕೆ.
ಹೈದರಾಬಾದ್ ಕರ್ನಾಟಕದ 17.
ಎಸ್, ಹಾ,
ಇನ್ನೊಂದು ನವೆಂಬರ್ 1ರಂದು
ಎಸ್,
ಕರ್ನಾಟಕ ರಾಜ್ಯೋತ್ಸವ.
ಹಾ,
ಆಗಸ್ಟ್ 15 ಅಂದರೆ
ಎಸ್,
ಜನವರಿ 26 ಗಣರಾಜ್ಯೋತ್ಸವ.
ಎಸ್, ಗುಡ್. ತಟ್ಟಂತಕ್ಕೆ ಅವನು ಹೇಳ್ತಕ್ಕಂಥದ್ದು ಏನು ನಿಂತಿರ್ತಾನೆ. ಕೆಲವೊಬ್ಬರದು ಸೌಮ್ಯ ಸ್ವಭಾವ ಇರ್ತಾರೆ, ಯಾರು ಅಂದ್ರೆ ಮುಜುಗರ ಸ್ವಭಾವ ಇರ್ತಾರೆ. ಈ ನಾವು ಇವತ್ತಿನ ಕಾರ್ಯಕ್ರಮ ಮಾಡಿದ್ವಿ ಭಾರತ ಸೇವಾದಳದಲ್ಲಿ. ಇದು ಹುಟ್ಟಿಕೊಂಡಿದ್ದೇನಪ್ಪ ಅಂದ್ರೆ ಮೊದಲೇ ಹಿಂದೂಸ್ತಾನಿ ಸೇವಾದಳ. ಹಿಂದೂಸ್ತಾನಿ ಸೇವಾದಳ ಯಾವ ದಿನಾಂಕದಲ್ಲಿ ಹುಟ್ಟಿಕೊಂಡಿತ್ತು? ದಿನಾಂಕ ಮತ್ತು ಇಯರ್, ಈ ಮೂರಲ್ಲಿ ಯಾವ್ದಾದ್ರು ಒಂದು ಹೇಳಿ. ಯಾವ ಸೇವಾದಳ ಪ್ರಾರಂಭ ಆಯ್ತಲ್ಲ, ಹಿಂದೂಸ್ತಾನಿ ಸೇವಾದಳ ಪ್ರಾರಂಭ ಆದದ್ದು ಕ್ವಶನ್ ಕೇಳ್ತಲ್ವಾ? ಹಿಂದೂಸ್ತಾನಿ ಸೇವಾದಳ ಪ್ರಾರಂಭ ಆದ ದಿನಾಂಕ ಅಥವಾ ಮಂತ್, ತಿಂಗಳು ಹೇಳ್ಬೋದು ಅಥವಾ ಇಯರ್ ಹೇಳ್ಬೋದು. ಯಾವಾಗ ಪ್ರಾರಂಭ ಆಯ್ತು? Yes, correct. 1900 ಇಲಾಖೆಗೆ ಮರ್ಜ್ ಮಾಡಿದ್ರು, ಭಾರತ ಸೇವಾದಳ ಅಂತ ಮಾಡಿದ್ರು. ಹಿಂದೂಸ್ತಾನಿ ಹೋಗಿ ಭಾರತ ಸೇವಾದಳ ಮಾಡಿದ್ರು. ಆ ದಿನಾಂಕ ಯಾವುದು, ಯಾವಾಗಿಂದ ಪ್ರಾರಂಭ ಆಯ್ತು? ಹೇಳು.
16/3/1950.
ಎಸ್. ಹೆಸರು? ಯಾವ ಊರಿನಲ್ಲಿ ಜನಿಸಿದರು? ಊರು
ಊರು.
ಕೇಳಿದೆ, ಕರೆಕ್ಟ್ ಕೇಳಿದೆ. ಹಾವೇರಿ ಜಿಲ್ಲೆ. ಊರು ಊರು ನೀನು ಹೇಳು.
ಹಾವೇರಿ ಜಿಲ್ಲೆಯ
ಬಳವಳ್ಳಿ ಅಲ್ಲ, ನೀನು ಹೇಳು.
ಹಾವೇರಿ ಜಿಲ್ಲೆಯ ತಿರುವಳ್ಳಿ.
ಎಸ್, ಹಾವೇರಿ ಜಿಲ್ಲೆಯ.
ಕಟ್ಟುತ್ತಾರೆ. ಎಷ್ಟು ಪದ್ಧತಿಗಳಲ್ಲಿ? ಅವು ಯಾವುವು? ಆಯ್ತು, ಪ್ರಯತ್ನ ಮಾಡಿದೆ. ಮೂರಂತ ಹೇಳಿದ್ರಿಂದ ಆಗ ಎಕ್ಸ್ಟ್ರಾ ಬಿಡ್ತಿದ್ದೆ ನಾನು, ಹೌದಲ್ವಾ? First I U S S U I. ಅಧಿಕೃತವಾಗಿ ಇರೋದಕ್ಕೆ 5 ಲಕ್ಷಣಗಳು ನೋಡ್ತಾ ಇದ್ವಿ, ಹೌದಲ್ವಾ? ಅದರಲ್ಲಿ 4 ಲಕ್ಷಣಗಳಾದ್ರೂ ಹೇಳ್ಬೇಕು. ಅವು ಯಾವ ಲಕ್ಷಣಗಳು? ಇದು ರಾಷ್ಟ್ರಧ್ವಜ ಅಧಿಕೃತವಾಗಿದೆ ಅನ್ನಕ್ಕೆ ಲಕ್ಷಣಗಳೇನು? ಹೇಳ. ಹೌದಲ್ಲ? ಅಧಿಕೃತವಾದ ರಾಷ್ಟ್ರಧ್ವಜ ಮಾತಾಡಂಗಿಲ್ಲ. ISI mark ಇರ್ಬೇಕು. ಮತ್ತೆ ತ್ರಿಕೋನವರೆಗೆ 4 ಕಡೆ ಹೊಲ್ದಿರ್ಬೇಕು. ಎಸ್, 4 ಬಣ್ಣಗಳಿರ್ಬೇಕು. ಮತ್ತೆ ಲಕ್ಷಣಗಳೇನು? ಹೇಳ. ಹೌದಲ್ಲ? ಅಧಿಕೃತವಾದ ರಾಷ್ಟ್ರಧ್ವಜ ಮಾತಾಡಂಗಿಲ್ಲ. ISI mark ಇರ್ಬೇಕು. ಮತ್ತೆ ತ್ರಿಕೋನವರೆಗೆ 4 ಕಡೆ ಹೊಲ್ದಿರ್ಬೇಕು. ಎಸ್, 4 ಬಣ್ಣಗಳಿರ್ಬೇಕು. ಮತ್ತೆ ಕಾಟನ್ ಬಟ್ಟೆ ಆಗಿರ್ಬೇಕು. ಎರಡನೇದು ಏನ್ ನೋಡ್ಬೇಕು? 4 ಬಣ್ಣಗಳು ಸಮಾನವಾಗಿ ಯಾವ ಇದೆ ಅಂತ ನೋಡ್ಬೇಕು. ಮೂರನೇದು ಏನ್ ನೋಡ್ಬೇಕು? 2:3 ಇದೆಯಾ ಇಲ್ಲ ಅಂತ ನೋಡ್ಬೇಕು. ನಾಲ್ಕನೇದು ಏನ್ ನೋಡ್ಬೇಕು? 4 ಮೂಲೆಗಳಿಗೆ ಅಡ್ಡಪಟ್ಟಿಯಿಂದ ಭದ್ರತೆಯಾಗಿ ಹೊಂದಿದಾರಲ್ಲ ಅಂತ ನೋಡ್ಬೇಕು. ಐದನೇದು ಏನ್ ನೋಡ್ಬೇಕು? ISI mark, ಯಾವ ಸಂಸ್ಥೆ ಪ್ರಾರಂಭ ಆಗಿದೆ, ಇದರ ಅಳತೆ ಎಷ್ಟಿದೆ, ಇದರ ಬೆಲೆ ಎಷ್ಟಿದೆ, ಹೌದಲ್ವಾ? ಆದ್ರೆ ನಾನು 3 ಕೇಳಿದ ಆಪ್ಷನ್ ಎಲ್ಲ ಕೇಳಿಲ್ಲ, ಹೌದಲ್ವಾ? ಹುಟ್ಟಿಕೊಂಡಿತ್ತು ಆಂಧ್ರ ಪ್ರದೇಶದ ಕಾಕಿನಾಡಲ್ಲಿ ಹುಟ್ಟಿಕೊಂಡಿತ್ತು. ಆ ಹಿಂದಿನ ಹೆಸರು ಕಾಕಿನಾಡು, ಈಗಿನ ಹೆಸರೇನು? ವಿಜಯವಾಡ.
ಎಷ್ಟು ಸೆಕೆಂಡ್ ಎಷ್ಟು ಸೆಕೆಂಡ್ ಆಡ್ಬೇಕು? ಪ್ರಶ್ನೆ ಆ ಕಡೆ 52 ಓಕೆ, 52 ಓಕೆ. ಅದು ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಮುಗಿಬೇಕು? ನೀ ಹೇಳ. 48 to 52 correct. Yes, ಕೊಟ್ಟಿದ್ದಾರೆ, ಉಳಿದ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಕೊಟ್ಟಿದ್ದಾರೆ, ಸಹ ಶಿಕ್ಷಕರು ಕೂಡ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಭಾರತ ಸೇವಾದಳದ ವತಿಯಿಂದ ಮತ್ತು ಜಿಲ್ಲಾಡಳಿತದ ವತಿಯಿಂದ ಮತ್ತು ಶಿಕ್ಷಣ ಇಲಾಖೆಯಿಂದ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಜೈ ಹಿಂದ್, ಜೈ ಭಾರತ್.
ಕಾರ್ಯಕ್ರಮಕ್ಕೆ ಆತ್ಮೀಯರಾದಂತಹ ಎಲ್ಲ ನನ್ನ ಗುರುಗಳಿಗೂ ಮಕ್ಕಳಿಗೂ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಧನ್ಯವಾದಗಳನ್ನು ಹೇಳಲು ಬಯಸ್ತೇನೆ. ಒಂದು ಮಾತು ಹೇಳ್ತೇನೆ, ಈ ಸೇವಾದಳದಾಗ ಒಂದು ಶಿಸ್ತು, ಇನ್ನೊಂದು ಸಮಯ, ಎರಡನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾರೆ. ಇನ್ನೊಂದೊಂದು ಸೂಚನೆ ಏನು, ಇದರಲ್ಲಿ ಪ್ರಥಮ ಚಿಕಿತ್ಸೆ ಬಾಕ್ಸ್, ಫಸ್ಟ್ ಏಡ್ ಅನ್ನೋದು ಸೇರಿಸಬೇಕಾಗಿ ನನ್ನದೊಂದು ಒಂದು ಒಪಿನಿಯನ್ ಇದೆ. ಅದನ್ನು ಸೇರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಎಜುಕೇಶನ್ ಹೆಂಗಾಗಿದೆ ಅಂದ್ರೆ, education is only piece of the paper, education is only piece of the paper, but real education is a behaviour in real life. Education ಏನಂತ ಒಂದು ನಾನು ಸ್ವಲ್ಪ ಮಾತಾಡ್ಬೇಕಂತ ಬಂದಿದ್ದೆ, ಸ್ವಲ್ಪ ಮಾತಾಡ್ತೀನಿ, ಆಮೇಲೆ ಒಂದೆರಡು ಮಾಡ್ತೀನಿ. ಏನಿದೆ ನೋಡ್ರಿ.